ಮಾನವೀಯತೆನೆ ತಲೆ ತಗ್ಗಿಸುವಂತ ಒಂದು ಘಟನೆ ವಿಜಯಪುರದ ಒಂದು ಗಾಂಧಿನಗರ ಅನ್ನುವಂಥ ಒಂದು ಪ್ರದೇಶದ ಹತ್ರ ಇರುವಂತ ಒಂದು ಇಟ್ಟಂಗಿ ಬಟ್ಟಿಯಲ್ಲಿ ನಡೆದಿದೆ. ಏನಪ್ಪಾ ಅಂದ್ರೆ, ಹೇಮು ರಾಥೋಡ್ ಅನ್ನುವಂತ ಒಬ್ಬ ವ್ಯಕ್ತಿ ಒಂದು ಇಟ್ಟಂಗಿ ಬಟ್ಟಿ ನಡೆಸ್ತಾ ಇರ್ತಾರೆ. ಅಲ್ಲಿ ಕೆಲಸ ಮಾಡಕ್ಕೆ ಬಂದಿರಂತ ಮೂರು ಜನ ಕಾರ್ಮಿಕರ ಮೇಲೆ ಅವರು ಕೆಲಸಕ್ಕೆ ಬರೋದಕ್ಕೆ ವಿಳಂಬ ಮಾಡಿದ್ರು ಅಥವಾ ನಿರಾಕರಿಸಿದ್ರು ಅನ್ನುವಂತ ಒಂದು ಕ್ಷುಲ್ಲಕ ಕಾರಣಕ್ಕೋಸ್ಕರವಾಗಿ ಏನ್ ಮಾಡ್ತಾರೆ ಅಂತಂದ್ರೆ, ಅವ್ರನ್ನ ನಂಬಿಸಿ ಇಟ್ಟಂಗಿ ಬಟ್ಟಿಗೆ ಕರೆಸಿ ಅದಾದ ಮೇಲೆ ಪ್ರಾಣಿಗಳ ರೀತಿಯಲ್ಲಿ ಅವರನ್ನ ಮೂರು ದಿನಗಳ ಮಟ್ಟಿಗೆ ಒಂದು ಕೋಣೆಯಲ್ಲಿ ಕೂಡಾಕ್ತಾರೆ, ಕಣ್ಣಿಗೆ ಖಾರಪುಡಿ ಹಾಕ್ತಾರೆ, ಮೂರು ದಿನ ಚಿತ್ರಹಿಂಸೆ ಕೊಟ್ಟು ಅದಾದ ನಂತರ ಅವರನ್ನ ಹೊರಗಡೆ ಎಳ್ಕೊಂಡ್ಬಂದು ಕಾಲ ಮೇಲೆ ನಿಂತು ಕಾಲಿಗೆ ಅಂಗಾಲಿಗೆ ಪೈಪ್ಗಳಿಂದ ಅತ್ಯಂತ ಬರ್ಬರವಾಗಿ ಅವರ ಮೇಲೆ ದಾಳಿ ಮಾಡಿ ಅವ್ರ ಮೇಲೆ ಹಲ್ಲೆ ಮಾಡ್ತಾರೆ. ಇದನ್ನ ನೋಡಿ ಹೃದಯ ಇರುವಂತ ಯಾವುದೇ ಒಬ್ಬ ವ್ಯಕ್ತಿ, ಯಾವುದೇ ಒಬ್ಬ ಮನುಷ್ಯ ಕೂಡ ಇವತ್ತಿನ ದಿವಸ ರಾಜ್ಯದ ಅತ್ಯಂತ ಹೇಳ್ತಾ ಇದ್ದೀನಿ, ಮತ್ತು ಎಲ್ಲರೂ ಕೂಡ ಕನಲಿ ಹೋಗಿದ್ದಾರೆ. ಎಷ್ಟೋ ಜನ ಕೆರಳಿ ಕೆಂಡಾಗಿದ್ದಾರೆ. ಇವತ್ತು ಇದು ಕೇವಲ ಒಂದು ಮಾದಿಗ ಸಮುದಾಯದ ಮೂರು ಜನ ಕಾರ್ಮಿಕರಾಗಿ ಉಳಿದಿಲ್ಲ, ಒಬ್ಬ ಮನುಷ್ಯತ್ವ ಇರುವಂತ ಮನುಷ್ಯನ ಮೇಲೆ ಒಬ್ಬ ಮನುಷ್ಯನೇ ಈ ಒಂದು ಇಷ್ಟೊಂದು ಬರ್ಬರವಾಗಿ ದಾಳಿ ಮಾಡೋದಕ್ಕೆ ಹೆಂಗ್ ಮನಸ್ಸು ಬರ್ತದೆ ಅನ್ನುವಂತ ನಿಟ್ಟಲ್ಲಿ ಇವತ್ತು ಪ್ರಶ್ನೆ ಎದ್ದೇಳ್ತಾ ಇದೆ. ಈ ಸಂದರ್ಭದಲ್ಲಿ ವಿಜಯಪುರದಲ್ಲಿ ನಿಜವಾಗ್ಲೂ ಕೂಡ ಕಾನೂನು ಮತ್ತು ಸುವ್ಯವಸ್ಥೆ ಅನ್ನೋದು ಜೀವಂತವಾಗಿ ಇದೆಯಾ ಅಥವಾ ಜಂಗಲ್ ರಾಜ್ಯ ಆಗ್ತಾ ಇದೆಯಾ? ಅಲ್ಲೆಲ್ಲೋ ಉತ್ತರದ ಭಾಗದಲ್ಲಿ ಯಾವಾಗ್ಲೂ ಕೂಡ ಇಂಥ ದಾಳಿಗಳು, ದಲಿತರ ಮೇಲೆ ದೌರ್ಜನ್ಯಗಳು ಆಗ್ತದನ್ನ ನಾವು ನೋಡಿದೀವಿ, ಕೇಳಿದೀವಿ. ಆದ್ರೆ ಇವತ್ತು ಅದು ನಮ್ಮದೇ ರಾಜ್ಯದ, ನಮ್ಮದೇ ವಿಜಯಪುರ ಜಿಲ್ಲೆಯಲ್ಲಿ ನಡೀತಾ ಇರುವಂತ ಘಟನೆಯನ್ನ ಕಂಡು ಇವತ್ತಿನ ದಿವಸ ನಮ್ಮ ಮನಸ್ಸು ತುಂಬಾನೇ ತುಂಬಾನೇ ಇವತ್ತು ಆತಂಕಕ್ಕೊಳಗಾಗಿದೆ, ತುಂಬಾನೇ ನಮಗೆ ನೋವಾಗ್ತಾ ಇದೆ. ನಮ್ಮ ರಾಜೇಶ್ ಸಂಗ್ರಹಣ ಬಂದಿದ್ದಾರೆ, ಅಣ್ಣ ದಯವಿಟ್ಟು ಬರ್ಬೇಕು. ಏನಪ್ಪಾ ಅಂದ್ರೆ ಅದಕ್ಕೋಸ್ಕರವಾಗಿ ಈಗಾಗಲೇ ಹಿರಿಯರೆಲ್ಲ ಬಹಳ ಜನ ಮಾತಾಡಿದೀರಿ. ಇವತ್ತು ಸರ್ಕಾರಕ್ಕೆ ನಾವೊಂದು ಹಕ್ಕೊತ್ತಾಯ ಪತ್ರ ಕೊಡ್ತಾ ಇದ್ದೀವಿ. ಆ ಹಕ್ಕೊತ್ತಾಯ ಪತ್ರವನ್ನ ಓದಿ ಹೇಳ್ತಾ ಆ ಮೂಲಕ ನಮ್ಮ ಸಂದೇಶವನ್ನ ನಾವು ಸರ್ಕಾರಕ್ಕೆ ಮುಟ್ಟಿಸುವಂತ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ಈ ಒಂದು ಪತ್ರವನ್ನ ಮಾನ್ಯ ಗೌರವಾನ್ವಿತ ರಾಜ್ಯಪಾಲರಿಗೆ ನಾವು ಕೊಡ್ತಾ ಇದ್ದೀವಿ, ಮಾನ್ಯ ತಹಶೀಲ್ದಾರರು ಹುಬ್ಬಳ್ಳಿ ಇವರ ಮೂಲಕವಾಗಿ. ಏನಪ್ಪಾ ಅಂದ್ರೆ, ವಿಜಯಪುರದಲ್ಲಿ ಇಟ್ಟ ಇಟ್ಟಂಗಿ ಬಟ್ಟಿಯಲ್ಲಿ ಮಾದಿಗ ಸಮುದಾಯದ ಮೂರು ಜನ ಕಾರ್ಮಿಕರನ್ನ ಬರ್ಬರವಾಗಿ ಥಳಿಸಿ ಹಲ್ಲೆ ಮಾಡಿರುವ ಪ್ರಕರಣದ ವಿಚಾರಣೆಯನ್ನು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಮೂಲಕ ನಡೆಸಿ ಹಲ್ಲೆಕೋರರ ಮೇಲೆ ಉಗ್ರ ಕ್ರಮ ಜರುಗಿಸಿ ಅವರನ್ನು ಗಡೀಪಾರುವುದು ಮಾಡುವುದಲ್ಲದೆ ಅವರಿಗೆ ಸರ್ಕಾರಿ ನೌಕರವನ್ನ ನೌಕರಿಯನ್ನು ನೀಡುವುದರ ಮುಖಾಂತರ ಅವರ ಕುಟುಂಬಕ್ಕೆ ನೆರವಾಗಬೇಕು ಅನ್ನೋಂಥ ನಾವು ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ.
ಎರಡು ದಿನಗಳ ಹಿಂದೆ ಮಾನ್ಯರೇ, ವಿಜಯಪುರದ ಇಟ್ಟಂಗಿ ಭಟ್ಟಿಯಲ್ಲಿ ಕೆಲಸ ಬರಲು ಕೆಲಸಕ್ಕೆ ಬರಲು ವಿಳಂಬ ಮಾಡಿದರು ಎಂಬ ಕ್ಷುಲ್ಲಕ ಕಾರಣಕ್ಕೆ ಮೂವರು ಕಾರ್ಮಿಕರನ್ನು ಕಟ್ಟಿ ಹಾಕಿ ಪೈಪ್ನಿಂದ ಅಂಗಾಲಿಗೆ, ಸೊಂಟಕ್ಕೆ, ಬೆನ್ನಿನ ಮೇಲೆ ಅತ್ಯಂತ ಬರ್ಬರವಾಗಿ ಥಳಿಸಿ ಹಲ್ಲೆ ಮಾಡಿರುವ ಘಟನೆ ಸಾಮಾಜಿಕ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮಗಳ ವರದಿಗಳ ಮುಖಾಂತರ ಬೆಳಕಿಗೆ ಬಂದಿದೆ. ಈ ವಿಜಯಪುರದ ಗಾಂಧಿನಗರ ಹತ್ತಿರ ಇಟ್ಟಂಗಿ ಭಟ್ಟಿ ನಡೆಸುತ್ತಿರುವ ಖೇಮು ರಾಠೋಡ್ ಎಂಬ ದುರುಳನು ತನ್ನ ಇಟ್ಟಂಗಿ ಭಟ್ಟಿಯಲ್ಲಿ ಕೆಲಸ ಮಾಡುತ್ತಿದ್ದ ಸದಾಶಿವ ಮಾದರ್, ಸದಾಶಿವ ಬಬಲಾದಿ, ಉಮೇಶ್ ಮಾದರ್ ಎಂಬ ಮೂರು ಜನ ಕಾರ್ಮಿಕರು ಕೆಲಸಕ್ಕೆ ಬರಲು ನಿರಾಕರಿಸಿದರು ಎಂಬ ಕಾರಣಕ್ಕೆ ತನ್ನ ಸಂಬಂಧಿಕರ ಜೊತೆ ಸೇರಿ ಅವರನ್ನು ಮೂರು ದಿನಗಳವರೆಗೆ ಪಶುಗಳಿಗಿಂತ ಹೀನವಾಗಿ ಕೋಣೆಯಲ್ಲಿ ಕೂಡಿ ಹಾಕಿ ಅವರ ಕಣ್ಣಿಗೆ ಖಾರದ ಪುಡಿಯನ್ನು ಎರಚಿ ಅತ್ಯಂತ ಅಮಾನವೀಯ ರೀತಿಯಲ್ಲಿ ಹಲ್ಲೆ ಮಾಡಿರ್ತಾರೆ. ನಂತರ ಈ ಬಗ್ಗೆ ದೂರು ದಾಖಲಿಸಲಿಕ್ಕೋಸ್ಕರವಾಗಿ ಹೋದ ಸಂದರ್ಭದಲ್ಲಿ ರಾಜಕೀಯ ಪ್ರಭಾವಕ್ಕೆ ಮಣಿದು ಪೊಲೀಸರು ಕೂಡ ಪ್ರಕರಣವನ್ನು ದಾಖಲಿಸೋದಿಲ್ಲ. ಕೊನೆಗೆ ಟಿವಿ ಮಾಧ್ಯಮಗಳಲ್ಲಿ ಈ ಪ್ರಕರಣದ ವಿಡಿಯೋ ದೃಶ್ಯ ಪ್ರಸಾರವಾದ ನಂತರ ಮೇಲಾಧಿಕಾರಿಗಳ ಮೇಲೆ ಒತ್ತಡ ಬಂದು ಆವಾಗ ಮಾತ್ರನೇ ಪ್ರಕರಣವನ್ನ ದಾಖಲಿಸ್ತಾರೆ. ಇದು ಕಾನೂನು ಸುವ್ಯವಸ್ಥೆ ವಿಜಯಪುರದಲ್ಲಿ ನಿಜವಾಗ್ಲೂ ಕೂಡ ಇಲ್ಲ ಅನ್ನೋದನ್ನ ಎತ್ತಿ ತೋರಿಸ್ತಾ ಇದೆ. ಕೇವಲ ದೂರದ ಉತ್ತರದ ರಾಜ್ಯಗಳಲ್ಲಿ ಇಂಥ ಘಟನೆಗಳು ನಡೀತಾ ಇದ್ದನ್ನ ಕಂಡಿದ್ದ ರಾಜ್ಯದ ಜನತೆ ಇಂದು ಈ ಘಟನೆಯನ್ನು ಕಂಡು ಕಣ್ಣಲ್ಲಿ ಹೋಗಿದ್ದಾರೆ. ದಶಕಗಳ ಹಿಂದಿನ ಜೀತ ಪದ್ಧತಿ ನಶಿಸಿ ಹೋಗಿದೆ ಎಂಬ ನಂಬಿಕೆಯನ್ನ ಈ ಘಟನೆ ಸುಳ್ಳಾಗಿಸಿದೆ. ಇಂದಿಗೂ ಜೀತ ಪದ್ಧತಿ ಅಂತ ದುಷ್ಟ ದೌರ್ಜನ್ಯ ಪದ್ಧತಿಗಳು ಜೀವಂತವಾಗಿದೆ ಎಂದು ಈ ಘಟನೆ ಸಾರಿ ಹೇಳ್ತಾ ಇದೆ. ಕರ್ನಾಟಕ ರಾಜ್ಯದ ಜನಸಂಖ್ಯೆಯ ಸಿಂಹಪಾಲು ಹೊಂದಿರುವಂತಹ ಮಾದಿಗ ಸಮುದಾಯ ಈ ಘಟನೆಯಿಂದ ಕೆರಳಿದೆ. ಅಷ್ಟೇ ಅಲ್ಲದೆ ಇತರ ಹೃದಯವಂತ ಸಮಾಜ ಸಮಾಜಗಳ ಸಂಘಟನೆಗಳು, ನಾಯಕರುಗಳು ಕೂಡ ಇದನ್ನ ಖಂಡಿಸ್ತಾ ಇದ್ದಾರೆ. ಈ ಒಂದು ಅಪರಾಧಿಗಳ ವಿರುದ್ಧ ಉಗ್ರ ಕ್ರಮ ಕೈಗೊಳ್ಳಬೇಕು ಅಂತಾನು ಕೂಡ ಇವತ್ತಿನ ದಿವಸ ಅವರು ಆಗ್ರಹ ಮಾಡ್ತಾ ಇದ್ದಾರೆ. ಆದ್ದರಿಂದ ತಾವು ದಯವಿಟ್ಟು ಇದನ್ನ ಗಂಭೀರವಾಗಿ ಪರಿಗಣಿಸಿ ತಕ್ಷಣ ಮಧ್ಯಪ್ರವೇಶಿಸಿ ಪ್ರಕರಣದ ವಿಚಾರಣೆಯನ್ನ ವಿಶೇಷ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಮೂಲಕ ವಿಚಾರಣೆಯನ್ನು ನಡೆಸಿ ತಪ್ಪಿತಸ್ಥರ ಮೇಲೆ ಉಗ್ರ ಕ್ರಮ ಕೈಗೊಂಡು ಅವರನ್ನ ಗಡಿಪಾರು ಮಾಡಬೇಕು, ಆ ಇಟ್ಟಂಗಿ ಭಟ್ಟಿನ ಸೀಸ್ ಮಾಡಬೇಕು. ಅಷ್ಟೇ ಅಲ್ಲದೆ ಅವರ ಒಂದು ಹಲ್ಲೆ ಆದಂತ ಕಾರಣದಿಂದ ಆ ಕಾಲುಗಳ ಮೇಲೆ ಹೆಂಗ್ ಹೊಡ್ತಾ ಬಿದ್ದು ಅಂತಂದ್ರೆ ಅದು ನಿಂತ್ಕೊಳ್ಳೋಕೆ ಕಷ್ಟ ಐತೆ, ದುಡಿಯೋದು ಇದು ಗೊಬ್ಬರ ಐತೆ. ಹಿಂಗಾಗಿ ಅವರಿಗೆ ಸರ್ಕಾರದ ವತಿಯಿಂದ ಒಂದು ಉದ್ಯೋಗ ಕೊಡುವಂತ ಒಂದು ಸಹಾಯ ಆಗ್ಬೇಕು ಹಾಗೂ ಅವರ ಒಂದು ಕುಟುಂಬಕ್ಕೆ ಒಂದು ನೆರವಾಗುವಂತ ಒಂದು ನಿಟ್ಟಿನಲ್ಲಿ ತಾವು ಘನ ರಾಜ್ಯಪಾಲರು ತಮ್ಮ ಘನ ಅಧಿಕಾರವನ್ನ ಬಳಸಿ ಮಧ್ಯಪ್ರವೇಶಿಸಿ ಸರ್ಕಾರಕ್ಕೆ ಸೂಕ್ತ ಆದೇಶ ಸೂಚನೆಯನ್ನು ನೀಡುವ ಮುಖಾಂತರ ತಾವು ನಮ್ಮ ನೆರವಿಗೆ ಬರಬೇಕು ಇವತ್ತಿನ ದಿವಸ ಅಂತ ಅಂದ್ಬಿಟ್ಟು ನಾವು ಈ ಮೂಲಕ ಈ ಮನವಿಯನ್ನ ಕೊಡ್ತಾ ಇದ್ದೀವಿ.
ಎಲ್ಲ ಬರ್ರಿ, ಲಕ್ಷಣ ಬರ್ರಿ. ನೀವು ಕಾಣತ್ತಿಲ್ಲ, ಮುಂದೆ ಬರ್ರಿ. ಹಿಂಗ್ ಬರ್ರಿ, ಈ ಕಡೆ ಬರ್ರಿ. ಬರ್ರಿ. ನೀವು ಬರ್ರಿ, ಈ ಕಡೆ ಬರ್ರಿ. ಹೈಟ್ ಕಡಿಮೆ ಇದ್ದವ್ರು ಮುಂದೆ ಬಂದ್ರೆ ಆತಷ್ಟೇ. ಹೈಟ್ ಕಡಿಮೆ ಇದ್ದವ್ರು ಮುಂದೆ ಬರ್ರಿ. ಹಾ, ನಾವು ಅದಕ್ಕೆ ಕೆಳಗಿಳಿದೇವಿ. ಬರ್ರಿ, ಮುಂದೆ ಬರ್ರಿ. ನೀವು ಹೋಗ್ರಿ, ಅವ್ರನ್ನ ಕಳಿಸಿ. ಪಾಪ ಅವರಿಂದ ಅವ್ರ ಸೇವೆ ಮಾಡಕತ್ತಾರೆ ಫೋಟೋಗೆ. ನೀವು ಹೋಗ್ರಿ, ನೀವು ಬಾ ಅಣ್ಣ. ನೀ ಬಾ.
ಇಲ್ಲಿ ಬಾ ಮುಂದೆ.
ಬಾ.